Yatnal team ದಿಢೀರ್ ದಿಲ್ಲಿಗೆ ದೌಡು. Vijayendra ಗೆ ಶುರುವಾಯಿತು ಪುಕ ಪುಕ. ಕಾಂಗ್ರೆಸ್ಗೆ ಹೋದ್ರೆ ತಡೆಯೋರು ಯಾರು?
ನಾನು ಹೋಗ್ಬೇಕಂದ್ರೆ ಏನ್ ತಡೆಯಕ್ಕಾಗುತ್ತೇನ್ರಿ? ನಾನು ಏನು ಆ, ಜೈಲಲ್ಲೆಲ್ಲ ಇಡಕ್ಕಾಗುತ್ತೇನ್ರಿ?
Bomb, big bomb. ರಾಜ್ಯ BJPಯಲ್ಲಿ ಒಂದರ ಹಿಂದೊಂದು ಬಾಂಬ್ಗಳು ಬ್ಲಾಸ್ಟ್ ಆಗ್ತಾನೆ ಇವೆ. Yatnal ಅಂಡ್ ಟೀಮ್ ದಿಢೀರ್ ದಿಲ್ಲಿಗೆ ದೌಡಾಯಿಸಿದ್ರೆ ಇತ್ತ ಮಾಜಿ ಸಚಿವ ಬಿ Sriramulu congress ಸೇರೋ ಮಾತುಗಳನ್ನಾಡ್ತಿದ್ದಾರೆ. ಇದೆಲ್ಲದರ ನಡುವೆ bjp ರಾಜ್ಯಾಧ್ಯಕ್ಷ ಬಿ ವೈ Vijayendra ಗೆ ಪುಕ ಪುಕ ಶುರುವಾಗಿದೆ. ಹಾಗಾದ್ರೆ ರಾಜ್ಯ BJPಯಲ್ಲಿ ಬೆಂಕಿ ಬಿದ್ದಿರೋದ್ಯಾಕೆ? ದಿಢೀರ್ ಅದೇನಾಯ್ತು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಬಿವೈವಿ ವಿರುದ್ಧ ದಿಲ್ಲಿಯಲ್ಲಿ ದೂರು. ರೆಬೆಲ್ ಟೀಮ್ ದಿಲ್ಲಿ ಚಲೋ ಫಿಕ್ಸ್. Yatnal ಬಣ ಮತ್ತು Vijayendra ಬಣಗಳ ಮಧ್ಯೆ ನಡೆಯುತ್ತಿರುವ ಜಟಾಪಟಿ ಈಗ ಮತ್ತೊಂದು ಹಂತಕ್ಕೆ ತಲುಪಿದೆ. ನಾಳೆ Yatnal ಸೇರಿದಂತೆ ರೆಬೆಲ್ ಟೀಮ್ನ ಪ್ರಮುಖ ನಾಯಕರು ದಿಲ್ಲಿಗೆ ಹಾರೋದು ಫಿಕ್ಸ್ ಆಗಿದೆ. ನಿಮ್ಗೆ ಗೊತ್ತಿರಲಿ, ಈಗಾಗಲೇ ಬೆಂಗಳೂರಿನಿಂದ ಶಾಸಕ ರಮೇಶ್ ಜಾರಕಿಹೊಳಿ, ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ ಮತ್ತು ಎನ್ಆರ್ ಸಂತೋಷ್ ದೆಹಲಿಗೆ ತೆರಳಿದ್ದು, ನಾಳೆ ಬಸನಗೌಡ ಪಾಟೀಲ್ Yatnal, ಬಿಪಿ ಹರೀಶ್, ಮಾಜಿ ಸಂಸದ ಜಿಎಂ ಸಿದ್ದೇಶ್ವರ್ ದೆಹಲಿಗೆ ತೆರಳಲಿದ್ದಾರೆ. ಇದಲ್ಲದೆ Yatnal ಟೀಮ್ ಜೊತೆ ಇನ್ನೂ ಕೆಲವರು ವಿಮಾನ ಏರಲಿದ್ದಾರೆ. ಇದರೊಂದಿಗೆ Yatnal ಬಣ ಮತ್ತಷ್ಟು ದೊಡ್ಡದಾಗಿದೆ. ಈ ಬಗ್ಗೆ Yatnal ಹೇಳಿದ್ದೇನ್ ಗೊತ್ತಾ?
ನಾವು ಹೊರಟಿದ್ದೀವಿ Yediyurappa ಅವರ ಮಗನ ಕರ್ಮಕಾಂಡಗಳ ಬಗ್ಗೆ ಹೇಳಕ್ಕೆ.
ಯಾರು ನಿಮ್ಮ ಈಗೇನು ನಿಷ್ಠಾವಂತ ಕಾರ್ಯಕರ್ತ?
ಒಬ್ಬ ಮಹಾಭ್ರಷ್ಟ ಕುಟುಂಬ ಬೇಕೆ, ಪ್ರಾಮಾಣಿಕರು ನಿಷ್ಠಾವಂತ ಪಕ್ಷದ ಕಾರ್ಯಕರ್ತರು ಬೇಕೆ. ಒಂದು ಕುಟುಂಬಶಾಹಿ BJPಯಲ್ಲಿ ಕೊನೆಗೊಳ್ಳಬೇಕು.
ಕೇಳಿದ್ರಲ್ವಾ Yatnal ಹೇಳಿದ್ದನ್ನ? ನಾಳೆ ದಿಲ್ಲಿಗೆ ಹಾರಲಿದ್ದಾರಂತೆ. Yediyurappa ಅವರ ಮಗನ ಕರ್ಮಕಾಂಡಗಳನ್ನ ದಿಲ್ಲಿಯಲ್ಲಿ ಬಿಚ್ಚಿಡ್ತಾರಂತೆ. ಹೈಕಮಾಂಡ್ ನಾಯಕರ ಮುಂದೆ ಅವರ ಮಹಾಭ್ರಷ್ಟ ಕುಟುಂಬ ಬೇಕಾ, ಇಲ್ಲ ಪ್ರಾಮಾಣಿಕರು ನಿಷ್ಠಾವಂತ ಕಾರ್ಯಕರ್ತರು ಬೇಕಾ? ಒಂದು ಕುಟುಂಬದ ಸಲುವಾಗಿ bjp ಪಕ್ಷ ಕೊನೆ ಆಗ್ಬೇಕಾ ಅಂತೇಳಿ ದಿಲ್ಲಿ bjp ನಾಯಕರನ್ನ Yatnal ಕೇಳಲಿದ್ದಾರಂತೆ. ಎರಡು ಮೂರು ದಿನ ದಿಲ್ಲಿಯಲ್ಲಿ ಠಿಕಾಣಿ ಹೂಡಲಿರುವ Yatnal ಬಣ ರಾಜ್ಯಾಧ್ಯಕ್ಷ ಚುನಾವಣೆ ನಡೆಯಬೇಕು ಅಂತ ಒತ್ತಡ ಹಾಕೋ ಸಾಧ್ಯತೆ ಇದೆ. ಇನ್ನ Yatnal ಟೀಮ್ ದಿಲ್ಲಿಗೆ ಹಾರೋದಕ್ಕೆ ಮತ್ತೊಂದು ಕಾರಣವೂ ಇದೆ. ಅದೇನೆಂದ್ರೆ ರಾಜ್ಯಾಧ್ಯಕ್ಷ ಸ್ಥಾನದ ವಿಚಾರದಲ್ಲಿ ಚುನಾವಣೆ ನಡೆಯುವ ಬಗ್ಗೆ ಸ್ಪಷ್ಟತೆ ಇಲ್ಲ. ಈ ಬಗ್ಗೆ ರಾಜ್ಯ bjp ನಾಯಕರಲ್ಲಿ ಈಗಲೂ ಗೊಂದಲವಿದೆ. ಚುನಾವಣಾ ಮೇಲುಸ್ತುವಾರಿಯಾಗಿರುವ ಕೇಂದ್ರ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಬಜೆಟ್ ಅಧಿವೇಶನದಲ್ಲಿ ಬ್ಯುಸಿಯಾಗಿದ್ದಾರೆ. ಚೌಹಾಣ್ ಯಾವಾಗ ರಾಜ್ಯಕ್ಕೆ ಬರ್ತಾರೆ ಅನ್ನೋ ಬಗ್ಗೆ ನಿಖರ ಮಾಹಿತಿ ಇಲ್ಲ. ಇದೇ ವೇಳೆಯಲ್ಲಿ ದೆಹಲಿಗೆ ಹೋಗಿ ಒತ್ತಡ ಹಾಕಲು Yatnal ಬಣ ಮುಂದಾಗಿದೆ. ಇದರ ಜೊತೆಗೆ ಇಪ್ಪತ್ಮೂರು ಜಿಲ್ಲಾಧ್ಯಕ್ಷರ ಆಯ್ಕೆ ಘೋಷಣೆಯನ್ನು ರದ್ದು ಮಾಡಬೇಕೆಂಬ ಒತ್ತಡವನ್ನು ಮಾಡುವ ಸಾಧ್ಯತೆ ಇದೆ. ವರಿಷ್ಠರನ್ನಷ್ಟೇ ಅಲ್ಲ, ಸಂಸದರನ್ನ ಭೇಟಿ ಮಾಡಿ ತಮ್ಮ ತಂಡದ ಬಲವನ್ನ ವೃದ್ಧಿ ಮಾಡಿಕೊಳ್ಳುವ ಪ್ರಯತ್ನವನ್ನು ಮಾಡಲಿದ್ದಾರೆ. ಈ ಭೇಟಿ ವೇಳೆ Yatnal ಪ್ರಮುಖ ಮೂರು ವಿಷಯಗಳನ್ನ ದಿಲ್ಲಿ bjp ನಾಯಕರ ಮುಂದಿಡ್ತಿದ್ದಾರೆ. ಅವೇನು ಅನ್ನೋದನ್ನ Yatnal ಅವರೇ ಹೇಳ್ತಾರೆ, ಕೇಳಿ.
ಮೂರು ವಿಷಯ ಸ್ಪಷ್ಟ ಆಗ್ಬೇಕಾಯ್ತು ಹೈಕಮಾಂಡ್. ಭ್ರಷ್ಟಾಚಾರ ವ್ಯಕ್ತಿ ಕುಟುಂಬವನ್ನ ದೂರಿಡಬೇಕು, ಕುಟುಂಬ ರಾಜಕಾರಣದಿಂದ bjp ದೂರಿಡಬೇಕು, ಹಿಂದುತ್ವ ರಹಿತವಾದಂತ ನಾಯಕತ್ವ BJPಗೆ ಬೇಕಾಗಿದೆ ಸಾಕಿ.
ಹೀಗೆ ಮೂರು ವಿಷಯಗಳನ್ನ bjp ಹೈಕಮಾಂಡ್ ಮುಂದಿಡೋಕೆ Yatnal ಬಣ ಮುಂದಾಗಿದೆ. ಇದನ್ನ ಮೀರಿಯೂ ಬಿವೈ Vijayendra ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಮುಂದುವರೆದ್ರೆ ರಾಜ್ಯ BJPಗೆ ಅತ್ಯಂತ ಹೀನಾಯ ಸ್ಥಿತಿ ಬಂದೊದಗಲಿದೆ ಅಂತೇಳಿ Yatnal ಕಿಡಿಕಾರಿದ್ದಾರೆ. ಇಷ್ಟಕ್ಕೆ ನಿಲ್ಲದ Yatnal Vijayendra ಅಡ್ಜಸ್ಟ್ಮೆಂಟ್ politics ಮಾಡ್ತಿದ್ದಾರೆ ಅಂತಾನು ಆರೋಪಿಸಿದ್ದಾರೆ. ನನ್ನ ಭಿಕ್ಷೆಯಿಂದ ಶಾಸಕನಾಗಿದ್ದು ಅಂತೇಳಿ Vijayendra ಗೆ dk shivakumar ಹೇಳಿದ್ರು. ಆದ್ರೆ ಅದಕ್ಕೆ ಬಿವೈ Vijayendra ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ.
ಇದು ಏನನ್ನ ಸೂಚಿಸುತ್ತಿದೆ ಅಂತೇಳಿ Yatnal ಕೇಳಿದ್ದಾರೆ. ಕಾಂಗ್ರೆಸ್ಸಿಗರು bsy ಮತ್ತು ಅವರ ಮಗನನ್ನ ಹೆದರಿಸುತ್ತಿದ್ದಾರೆ. ನಮ್ಮ ಹಗರಣ ತೆಗೆದ್ರೆ ನಿಮ್ಮದು ಪೋಸ್ಕೋ ಪ್ರಕರಣ ಇದೆ, ನಕಲಿ ಸಹಿ ಮಾಡಿದ್ದು ಇದೆ, ಇದೆಲ್ಲ ತೆಗೆಯುತ್ತೇವೆ ಅಂತ ಹೆದರಿಸಿದ್ದಾರೆ. ರಾಜ್ಯ ಬಿಜೆಪಿಗೆ ಇಂಥ ವ್ಯಕ್ತಿಗಳು ಬೇಕಾ ಅಂತೇಳಿ ನಾವು ಹೈಕಮಾಂಡ್ಗೆ ಕೇಳುತ್ತೇವೆ ಅಂತೇಳಿ ಬಸನಗೌಡ ಪಾಟೀಲ್ Yatnal ಹೇಳಿದ್ದಾರೆ. ಇತ್ತ ಮಾಜಿ ಸಚಿವ ಬಿ Sriramulu ಕೂಡ ರಾಜ್ಯ bjp ನಾಯಕತ್ವದ ವಿರುದ್ಧ ಸಿಡಿದೆದ್ದಿದ್ದಾರೆ. ಇತ್ತೀಚೆಗೆ ನಡೆದ ಬೆಳವಣಿಗೆ ಹಾಗೂ ಜನಾರ್ದನ್ ರೆಡ್ಡಿ ಅವರ ವಾಗ್ಯುದ್ಧಕ್ಕೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಇನ್ಮುಂದೆ ನನಗೆ ಅಪಮಾನ ಮಾಡಿದ್ರೆ ನಾನು ಸುಮ್ಮನಿರಲ್ಲ, ನಾವು ಕೂಡ ಬೀದಿಗಿಳಿದು ಮಾತನಾಡ್ತೇವೆ ಅಂತೇಳಿ ಎಚ್ಚರಿಸಿದ್ದಾರೆ. ಆ ಮೂಲಕ ಪರೋಕ್ಷವಾಗಿ ಮಾತನಾಡಿರುವ Sriramulu, ಕೆಲವು ಮಂದಿ ಮಾತನಾಡಿ ದೊಡ್ಡವರಾಗ್ತಾರೆ, ಅಂತಹವರ ಬಗ್ಗೆ ಕಿವಿ ಕೊಡುವ ಅಗತ್ಯವಿಲ್ಲ, ಅಂತಹವರ ಬಗ್ಗೆ ಕೇಳುವ ಅಗತ್ಯವೂ ಇಲ್ಲ. ಯಾರು ಫೀಲ್ಡ್ ನಲ್ಲಿ ಕೆಲಸ ಮಾಡ್ತಾರೆ ಅಂತವರನ್ನ ಗುರುತಿಸಬೇಕು. ರಾಜ್ಯ ರಾಜಕಾರಣದಲ್ಲಿ ಏಳೆಂಟು ಪರ್ಸೆಂಟ್ ಜನ ವೋಟ್ ಸೆಳೆಯುವ ವ್ಯಕ್ತಿಗಳನ್ನ ಗುರುತಿಸುವ ಕೆಲಸ ಆಗ್ಬೇಕು. ಆಗ ಮಾತ್ರ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ bjp ಅಧಿಕಾರಕ್ಕೆ ಬರುತ್ತೆ. ಇದನ್ನೆಲ್ಲ ರಾಷ್ಟ್ರೀಯ ನಾಯಕರೇ ಸರಿಪಡಿಸಬೇಕು. ರಾಷ್ಟ್ರೀಯ ನಾಯಕರು ಯಾರು ದುಡಿಯುತ್ತಾರೋ ಅಂತವರನ್ನ ಗೌರವಿಸಿ ಗುರುತಿಸಬೇಕು. ಅಂದಾಗ ಮಾತ್ರ ಸ್ವಾಭಿಮಾನ ಬಂದು ಪಕ್ಷಕ್ಕೆ ದುಡಿಯುತ್ತೇನೆ, ಅತಿ ಹೆಚ್ಚು ವೋಟ್ ತರುತ್ತೇನೆ, ದೆಹಲಿಗೆ ಹೋಗಿ ಎಲ್ಲ ವಿಚಾರವನ್ನ ಹೇಳಿ ಬರ್ತೇನೆ. ರಾಮುಲು ಸುಮ್ನೆ ಇದ್ರು ಅಂತ ಹೇಳುತ್ತಿದ್ರು, ಇನ್ ಮುಂದೆ ಸುಮ್ಮನಿರೋದೇ ಇಲ್ಲ. ಇನ್ ಮುಂದೆ ನಾನು ಮಾತನಾಡ್ತೇನೆ, ಯಾರ ಮುಲಾಜು ಇಲ್ಲದೆ ಮಾತನಾಡ್ತೇನೆ. ಮಾತಾಡಿದ್ರೆ ಪಕ್ಷಕ್ಕೆ ಡ್ಯಾಮೇಜ್ ಆಗಬಾರದೆಂದು ಸುಮ್ಮನಿದ್ದೆ. ಈ ಬಾರಿ ನಮ್ಮಂತಹವರನ್ನ ಅಪಮಾನ ಮಾಡಿದ್ರೆ ಯಾವುದನ್ನು ಲೆಕ್ಕ ಮಾಡಲ್ಲ ಅಂತೇಳಿ ಮಾಜಿ ಸಚಿವ ಬಿ Sriramulu ಸ್ಪಷ್ಟಪಡಿಸಿದ್ದಾರೆ. ರಾಮುಲು ಅವರು ಯಾವತ್ತೂ ಪಾರ್ಟಿ ಬಿಟ್ಟು ಹೋಗಲ್ಲ, ಇದು ರಾಜ್ಯದ ಜನರಿಗೆ ಚೆನ್ನಾಗಿ ಗೊತ್ತಿದೆ. ಹೋಗ್ಬೇಕು ಅನ್ನೋದು ನನ್ನ ಮನಸ್ಥಿತಿ ಅಲ್ವಾ? ನಾನು ಹೋಗ್ಬೇಕಂದ್ರೆ ನನ್ನನ್ನು ತಡೆಯೋಕ್ಕಾಗುತ್ತಾ? ಜೈಲಿನಲ್ಲಿ ಇಡೋದಕ್ಕಾಗುತ್ತಾ? ಈಗಿನ ಕಾಲದಲ್ಲಿ ಯಾರು ಯಾರ ಮಾತು ಕೇಳೋದಿಲ್ಲ. ಕೆಲಸ ಮಾಡೋಕೆ ನನಗೆ ಆಕ್ಸಿಜನ್ ಅನ್ನ ರಾಷ್ಟ್ರೀಯ ಹಾಗೂ ರಾಜ್ಯ ನಾಯಕರು ತುಂಬಬೇಕು. ಎನರ್ಜಿ ತುಂಬಲಿಲ್ಲ, ಕಾನ್ಫಿಡೆಂಟ್ ತುಂಬಲಿಲ್ಲ ಅಂದ್ರೆ ಶಕ್ತಿವಂತರಿದ್ರು ನಿಸ್ಸಹಾಯಕರಾಗ್ತಾರೆ. ಕೆಲಸ ಬರಲ್ಲ ಅಂತ ಹೇಳಿದ್ರೆ ನಾವು ನಮ್ಮ ಶಕ್ತಿ ತೋರಿಸಬೇಕಾಗುತ್ತೆ ಅಂತೇಳಿ ಬಿ Sriramulu ಕಿಡಿಕಾರಿದ್ದಾರೆ.
ಇವತ್ತು ಕ್ರೆಡಿಬಿಲಿಟಿ ಇರೋ ಕಾರಣ, ಒಳ್ಳೆ ವ್ಯಕ್ತಿ ಆಗಿರೋ ಕಾರಣ ಕರೆದ್ರೆ ಕರೆದಿರ್ಬೋದೇನೋ. ಹೋಗಂತದ್ ನನ್ನ ಮನಸ್ಥಿತಿ ಅಲ್ಲ. ನಾನು ಹೋಗ್ಬೇಕಂದ್ರೆ ಏನ್ ತಡೆಯಕ್ಕಾಗುತ್ತೇನ್ರಿ? ನಾನು ಏನು ಆ, ಜೈಲಲ್ಲೆಲ್ಲ ಇಡಕ್ಕಾಗುತ್ತೇನ್ರಿ? ಯಾರು ಇಡಕ್ಕಾಗಲ್ರಿ. ಈಗಿನ ಕಾಲದಲ್ಲಿ ಯಾರು ಯಾರ ಮಾತು ಕೇಳಲ್ಲ. ನನ್ನ ಮನಸ್ಥಿತಿಯನ್ನು ಭಾರತೀಯ ಜನತಾ ಪಾರ್ಟಿ ಈ ದೇಶದಲ್ಲಿ ಮೋದಿಯವರ ಪಾರ್ಟಿಯನ್ನು ಕಟ್ಟುತ್ತದೆ. ಕರ್ನಾಟಕದಲ್ಲಿ ಎಲ್ಲ ಮುಂದಿನ ದಿನಗಳಲ್ಲಿ ಪೂರ್ಣ ಬಹುಮತದಿಂದ ಸರ್ಕಾರ ಬರ್ಬೇಕನ್ನಂತ ನಾವು ಕೆಲಸ ಮಾಡ್ಬೇಕು.
ಅದೇನೇ ಇರ್ಲಿ, ರಾಜ್ಯ ಬಿಜೆಪಿಯಲ್ಲಿ Yatnal ಬಣ ಮತ್ತು Sriramulu ಡಾಕ್ಟರ್ ಕೆ ಸುಧಾಕರ್ ಅವರಂತ ತಟಸ್ಥ ಬಣಗಳು ಬಿಡ್ತಾ ಇರೋ ಎಲ್ಲಾ ಬಾಣಗಳು Vijayendra ಅವರ ಕಡೆಗೆ ಹೋಗ್ತಾ ಇವೆ. ಹೀಗಾಗಿ ರಾಜ್ಯ ಬಿಜೆಪಿಯಲ್ಲಿ ಬಿ ಎಸ್ Yediyurappa ಮತ್ತು ಬಿ ವೈ ವಿಜಯೇಂದ್ರಗೆ ಪುಕ ಪುಕ ಶುರುವಾಗಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ hello Kannada YouTube ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.